ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಶರ್ಮಾ ಬಿಟ್ಟರು ಕೂಡ ವರ್ಮಾ ಬಿಡೋದಿಲ್ಲ ಅನ್ನೋ ಮಾತಿದೆ. ಇದು ಸದ್ಯ ಭಾರತೀಯ ಕ್ರಿಕೆಟ್ ಪ್ರಿಯರ ಬಾಯಲ್ಲಿ ಕೇಳಿ ಬರ್ತಾ ಇರೋ ಮಾತುಗಳು. ಅಂದರೆ ಏಷ್ಯಾ ಕಪ್ ಫೈನಲ್ ಮ್ಯಾಚ್ನಲ್ಲಿ ಅಭಿಷೇಕ್ ಶರ್ಮಾ ಬ್ಯಾಟ್ ಮುಖಾಂತರವಾಗಿ ಪಾಕ್ ಬೌಲರ್ಗಳಿಗೆ ಬೆಂಡೆತ್ತಬೇಕಿತ್ತು. ಆದರೆ ಅವತ್ತು ತಿಲಕ್ ವರ್ಮಾ ತಕ್ಕ ಉತ್ತರವನ್ನು ಕೊಟ್ಟರು. ಇದೇ ಆಟದಲ್ಲಾದಂಥ ಬದಲಾವಣೆಯೇ ಇವತ್ತು ಶರ್ಮಾ ಬಿಟ್ಟರು ಕೂಡ ವರ್ಮಾ ಬಿಡೋದಿಲ್ಲ ಅನ್ನೋ ಮಾತು ಸಖತ್ ಟ್ರೆಂಡಿಂಗ್ನಲ್ಲಿದೆ. ಇನ್ನು ಏಷ್ಯಾ ಕಪ್ ಟ್ರೋಫಿಯನ್ನು ಕೊಡದೆ ಡ್ರೆಸ್ಸಿಂಗ್ ರೂಮ್ಗೆ ಕದ್ದೊಯ್ದಿದ್ದಂಥ ಎ ಸಿ ಸಿ ಅಧ್ಯಕ್ಷ ಮೊಹ್ಸಿನ್ ನಖ್ವಿ ಕೊನೆಗೂ ಕೂಡ ಭಾರತದ ಕ್ಷಮೆಯನ್ನು ಕೇಳಿದ್ದಾರೆ. ಅಂತೂ ಭಾರತದ ಕಾಲಿಡಿಯೋ ಪರಿಸ್ಥಿತಿ ಬಂತಲ್ಲ ಅಂತ ಅನೇಕರು ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಅಸಲಿಗೆ ನಡೆದಿದ್ದೇನು ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ಏಷ್ಯಾ ಕಪ್ ಟ್ರೋಫಿನ ಭಾರತ ವಿರೋಧಿ ನಖ್ವಿ ಕೈಯಿಂದ ಮಾತ್ರ ನಾವು ತೆಗೆದುಕೊಳ್ಳೋದಿಲ್ಲ ಅನ್ನೋ ಹಠಕ್ಕೆ ಬಿದ್ದ ಮೇಲೆ ಜಗತ್ತಿನ ಮುಂದೆ ನಾಚಿಕೆಗೀಡಾದಂಥ ಪಾಕ್ ಒಂದು ಕಡೆ ರನ್ನರ್ ಅಪ್ ಚೆಕ್ನ ಬಿಸಾಕಿ ಆನ್ ಫೀಲ್ಡ್ನಲ್ಲೇ ದೌಲತ್ತನ್ನು ತೋರಿದ್ರು. ಇನ್ನೊಂದು ಕಡೆ ಟ್ರೋಫಿಯನ್ನು ಚಿಕ್ಕ ಮಕ್ಕಳಂತೆ ಡ್ರೆಸ್ಸಿಂಗ್ ರೂಮ್ಗೆ ತೆಗೆದುಕೊಂಡು ಹೋಗಿ ಬಚ್ಚಿಕ್ಕ ಬಿಟ್ಟಿದ್ರು. ಇದಾದ ಮೇಲೆ ಇದೇ ಎ ಸಿ ಸಿ ಅಧ್ಯಕ್ಷ ನಖ್ವಿ, ನೀವೇ ಒಂದು ಖಾಸಗಿ ಸಮಾರಂಭವನ್ನು ಮಾಡಿಬಿಡಿ, ಅಲ್ಲೇ ಬಂದು ನಾನು ಟ್ರೋಫಿಯನ್ನು ನಿಮಗೆ ಒಪ್ಪಿಸ್ತೀನಿ, ನಿಮ್ಮ ಪದಕಗಳನ್ನು ನೀವು ಪಡೆಯಬಹುದು ಅಂತೇಳಿ ಒಂದು ಷರತ್ತನ್ನು ಕೂಡ ವಿಧಿಸಿದ್ದ. ಇಂಥ ಯಾವುದೇ ಸಮಾರಂಭಕ್ಕೆ ಬಿ ಸಿ ಸಿ ಐ ಆರಂಭದಲ್ಲಿ ಓಕೆ ಅನ್ನೋದು ದೂರದ ಮಾತು ಬಿಟ್ಟುಬಿಡಿ. ಈ ಎಲ್ಲ ಬೆಳವಣಿಗೆಗಳ ನಡುವೆ Mohsin Naqvi B C C I ಕ್ಷಮೆ ಕೇಳಿದ್ದಾರೆ ಅನ್ನೋ ಸುದ್ದಿ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಸ್ನೇಹಿತರೆ, ಪಂದ್ಯ ಮುಗಿದ ಮೇಲೆ ತನ್ನ ಹೋಟೆಲ್ ರೂಮ್ಗೆ ಏಷ್ಯಾ ಕಪ್ ಟ್ರೋಫಿಯನ್ನು ತೆಗೆದುಕೊಂಡು ಹೋಗಿದ್ದಂಥ ಮೊಹ್ಸಿನ್ ನಖ್ವಿ ಅಲ್ಲೇ ರೂಮ್ನಲ್ಲೇ ಇರಿಸಿರೋ ಸುದ್ದಿ. ಇನ್ನೊಂದು ಕಡೆ ಇದು ಇನ್ನೊಂದು ಹಂತಕ್ಕೆ ಹೋಗುವ ಮೊದಲು ರಾಜತಾಂತ್ರಿಕವಾಗಿ ಅದನ್ನು ಭಾರತಕ್ಕೆ ತರಿಸ್ತಕ್ಕಂಥ ಕೆಲಸಗಳು ಕೂಡ ನಡೀತಾ ಇವೆ. ಇನ್ನೊಂದು ಕಡೆ ದುಬೈನಲ್ಲಿರೋ ಎ ಸಿ ಸಿ ಪ್ರಧಾನ ಕಚೇರಿಯಲ್ಲಿ ಇರಿಸಬೇಕಾಗಿದ್ದಂಥ ಟ್ರೋಫಿಯನ್ನು ಇನ್ನೂ ಆ ಹೋಟೆಲ್ ರೂಮ್ನಲ್ಲೇ ಇಟ್ಟಿರೋದು ವಿಷಾದನೀಯ ಅನ್ನೋ ಚರ್ಚೆಗಳು ಕೂಡ ಆರಂಭದಲ್ಲಿ ಆಗ್ತಾ ಇರೋದು ಎಲ್ಲ ಮಾಧ್ಯಮಗಳಲ್ಲೂ ಕೂಡ. ಇಷ್ಟೆಲ್ಲ ಬೆಳವಣಿಗೆಗಳ ನಂತರ ಮೊಹ್ಸಿನ್ ನಖ್ವಿ ಮಂಡಿಯೂರಿದ್ದಾರೆ. ಭಾರತೀಯ ನಾಯಕ ಸೂರ್ಯಕುಮಾರ್ ಯಾದವ್ ಅವರಿಗೆ ಎ ಸಿ ಸಿ ಕಚೇರಿಯಿಂದ ವೈಯಕ್ತಿಕವಾಗಿ ಬಂದು ಅದನ್ನು ಪಡೆಯಲಿಕ್ಕೆ ನಿರ್ದೇಶನವನ್ನೇನೋ ಕೊಟ್ಟು ಬಿಟ್ಟಿದ್ದಾರೆ. ನಿನ್ನೆ ನಡೆದಂಥ ಎ ಸಿ ಸಿ ಸಭೆಯಲ್ಲಿ ಶುಕ್ಲಾ ಮೊದಲು ಟ್ರೋಫಿಯನ್ನು ಹಸ್ತಾಂತರ ಮಾಡಿ ಅಂತೇಳಿ ಪದೇ ಪದೇ ಒತ್ತಾಯ ಮಾಡ್ತಾ ಇರಬೇಕಾದ್ರೆ ಇದೇ ನಖ್ವಿ ನಿಮಗೆ ಬೇಕಾದರೆ ಖಂಡಿತ ಅದು ಎ ಸಿ ಸಿ ಹೆಡ್ ಆಫೀಸ್ನಲ್ಲಿ ಇರುತ್ತೆ, ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಅದನ್ನು ತೆಗೆದುಕೊಂಡು ಹೋಗಬಹುದು ಅಂತೇಳಿ ರಿಯಾಕ್ಟ್ ಕೂಡ ಮಾಡಿದರು. ಇದೆಲ್ಲದರ ನಡುವೆ ಬಿ ಸಿ ಸಿ ಐ ಕ್ಷಮೆ ಕೇಳಿದ ಘಟನೆ ಕೂಡ ನಡೆಯಿತು. ಪರಿಸ್ಥಿತಿ ಕಂಟ್ರೋಲ್ನಲ್ಲಿರಬೇಕಾಗಿತ್ತು, ನಾನು ಇದನ್ನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ, ಇದೊಂದು ದೊಡ್ಡ ಡಿಫಿಕಲ್ಟ್ಸ್ ಸಿಚುಯೇಷನ್ ಆಗಿತ್ತು, ಅವತ್ತು ಕೂಡ ನಾನು ತಪ್ಪಾಗಿ ನಡ್ಕೊಂಡ್ಬಿಟ್ಟೆ, ದಯವಿಟ್ಟು ಟೀಮ್ನ ನಾಯಕ ಕೊನೆಗೆ ತೆಗೆದುಕೊಂಡು ಹೋಗಬಹುದಿತ್ತು ಅಂತ ಹೇಳಿ ಮೃದು ಧೋರಣೆಯನ್ನು ತೋರಿದ್ದಾರೆ. ಅಷ್ಟೆಲ್ಲ ಆನ್ಫೀಲ್ಡ್ನಲ್ಲಿ ಈ ಟ್ರೋಫಿಯನ್ನು ವಿತರಣೆ ಮಾಡ್ತಕ್ಕಂಥ ಸಮಾರಂಭದಲ್ಲಿ ಅಷ್ಟೆಲ್ಲ ದುರ್ವರ್ತನೆ ತೋರಿದಂಥ ನಖ್ವಿ ಅದನ್ನು ತೆಗೆದುಕೊಂಡು ಹೋಗಿ ಡ್ರೆಸ್ಸಿಂಗ್ ರೂಮ್ನಲ್ಲಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ರು. ಇನ್ನು ನಾನು ಅವ್ರ ಕೈಯಿಂದ ಇಸ್ಕೊಳ್ಳೋದಿಲ್ಲ ಅಂತ ಭಾರತ ಕೂಡ ಪಟ್ಟು ಹಿಡಿದು ಕೂತು ಬಿಟ್ಟಿತ್ತು. ಆದರೆ ಇದೀಗ ನಾನು ಆ ರೀತಿಯಾಗಿ ಮಾಡಬಾರ್ದಿತ್ತು, ಬಂದು ಕೊನೆಗೆ ಟೀಮ್ ಇಂಡಿಯಾ ನಾಯಕ ತೆಗೆದುಕೊಂಡು ಹೋಗಬಹುದಿತ್ತು ಅನ್ನೋ ರೀತಿಯಾಗಿ ಮೃದು ಧೋರಣೆಯನ್ನು ತೋರಿರೋದು ಮೊಹ್ಸಿನ್ ನಖ್ವಿ ಅವರು. ಇದಕ್ಕೆ ಶುಕ್ಲಾ ಅವರು ಕೂಡ ತಕ್ಕ ಉತ್ತರವನ್ನೇ ಕೂಡ ಕೊಟ್ಟಿದ್ದಾರೆ. ಸಂಜೆನೇ ಕೊಡಬಹುದಾಗಿದ್ದಂಥ ಟ್ರೋಫಿಯನ್ನು ನೀವಿದೀಗ ಯಾಕೆ ದುಬೈಗೆ ಹೋಗಿ ತೆಗೆದುಕೊಳ್ಳುವ ಮಾತನ್ನು ಆಡ್ತಾ ಇದ್ದೀರಿ, ಅದರ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ಪರಿಸ್ಥಿತಿ ಕೈಮೀರಿ ಹೋಗಿದ್ದಕ್ಕೆ ಕ್ಷಮೆ ಇರಲಿ ಅನ್ನೋ ಮಾತುಗಳನ್ನು ಕೂಡ ಆಡಿರ್ತಕ್ಕಂಥ ಮೊಹ್ಸಿನ್ ನಖ್ವಿ ಕೆಟ್ಟ ಮೇಲೆ ಬುದ್ಧಿ ಬಂದಂತಾಗಿಬಿಟ್ಟಿದೆ. ಈತ ಟೀಮ್ ಇಂಡಿಯಾ ಮೇಲೆ ಕೈಲಾಗದಿದ್ದರೂ ಕೂಡ ಮೈಯೆಲ್ಲ ಪರಚಿಕೊಂಡ್ರು ಅನ್ನುವಂತೆ ಆನ್ ಫೀಲ್ಡ್ನಲ್ಲಿ ಯಾರೆಲ್ಲ ಸ್ಲೆಡ್ಜ್ ಮಾಡಿದ್ರೋ ನಮ್ಮ ಭಾರತದ ಮೇಲೆ ಫೈನಲ್ ಮ್ಯಾಚ್ನಲ್ಲಿ, ಅದು ಕೂಡ ಮೂರು ಪಂದ್ಯಗಳಲ್ಲೂ ಕೂಡ ಪಾಕಿಸ್ತಾನಿ ಆಟಗಾರರು ನಮ್ಮ ಭಾರತೀಯ ಆಟಗಾರರ ಮೇಲೆ ಸ್ಲೆಡ್ಜ್ ಮಾಡೋ ಮುಖಾಂತರವಾಗಿ ಹುಚ್ಚಾಟವನ್ನು ತೋರಿದ್ರು. ನೀವೆಲ್ಲರೂ ಕೂಡ ಅದನ್ನು ಗಮನಿಸಿದ್ರಿ. ಇದೀಗ ಅನೇಕ ಪಾಕ್ ಆಟಗಾರರಿಗೆ ಅಲ್ಲಿನ ಪಾಕ್ ಕ್ರಿಕೆಟ್ ಮಂಡಳಿ ಸಂಬಳದಲ್ಲಿ ಬರೆ ಹಾಕಲಿಕ್ಕೆ ಮುಂದಾಗಿಬಿಟ್ಟಿದೆ. ಇದೆಲ್ಲ ಅವರು ನಮ್ಮ ಭಾರತದಲ್ಲಿ ಅಥವಾ ಈ ದುಬೈನಲ್ಲಿ ಮೀನ್ಸ್ that means ಭಾರತೀಯ ಆಟಗಾರರ ಮೇಲೆ ದುಬೈನಲ್ಲಿ ಹುಚ್ಚಾಟ ತೋರಿದ್ರು ಅನ್ನೋ ಕಾರಣಕ್ಕಲ್ಲ, ಭಾರತದ ವಿರುದ್ಧ ಹೀನಾಯವಾಗಿ ಆಡಿದಂಥ ಮೂರೂ ಪಂದ್ಯಗಳಲ್ಲಿ ಸೋತಿದ್ದಕ್ಕೆ ಇದೇ ಪಾಕ್ ಕ್ರಿಕೆಟ್ ಆಟಗಾರರ ಸಂಬಳಕ್ಕೆ ಬರೆ ಹಾಕುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಎಂಥ ಪರಿಸ್ಥಿತಿ ನೋಡಿ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕಡೆ ಸೋತಾಗ ಆತ್ಮವಿಶ್ವಾಸವನ್ನು ತುಂಬಬೇಕಾಗಿದ್ದಂಥ ಕ್ರಿಕೆಟ್ ಮಂಡಳಿ ಇವತ್ತು ಆತ್ಮದ್ರೋಹದ ಕೆಲಸವನ್ನು ಮಾಡ್ತಾ ಇರೋದು. ಇದೇ ಇಂಡಿಯಾಗೂ ಮತ್ತು ಪಾಕ್ಗೂ ಇರೋ ವ್ಯತ್ಯಾಸ ಅಂತೇಳಿ ಅನೇಕರು ಈಗ ಟ್ರೋಲ್ ಕೂಡ ಮಾಡ್ತಾ ಇರೋದು. ಪಾಕಿಸ್ತಾನಿ ಕ್ರಿಕೆಟಿಗರಿಗೆ ಪಾಕ್ ಭಾರೀ ನಷ್ಟವನ್ನುಂಟು ಮಾಡ್ತಾ ಇದೆ ಅನ್ನೋ ಚರ್ಚೆಗಳು ಕೂಡ ಆಗ್ತಾ ಇದೆ. ಯಾಕೆ ಯಾವ ಸಂಬಳದಲ್ಲಿ ಕಡಿತ ಮಾಡ್ತಾ ಇದೆ ಅನ್ನೋದನ್ನ ನೀವು ಇಲ್ಲಿ ಗಮನಿಸಬೇಕು. ಸಂಬಳ ಮೀನ್ಸ್ ವಿದೇಶಿ ಟಿ ಟ್ವೆಂಟಿ ಲೀಗ್ಗಳಲ್ಲಿ ಈಗೆಲ್ಲ ವಿದೇಶಿ ಟಿ ಟ್ವೆಂಟಿ ಆರಂಭ ಆಗ್ತಾ ಇದೆ. ಆ ಲೀಗ್ನಲ್ಲಿ ಭಾಗವಹಿಸ್ತಕ್ಕಂಥ ಆಟಗಾರರಿಗೆ, ಪಾಕಿಸ್ತಾನಿ ಆಟಗಾರರಿಗೆ ನಿರಾಕ್ಷೇಪಣಾ ಪ್ರಮಾಣ ಪತ್ರಗಳನ್ನು ಅಂದರೆ N O C, no objection ಸರ್ಟಿಫಿಕೇಟ್ನ ಸದ್ಯ ಅಮಾನತುಗೊಳಿಸಲಿಕ್ಕೆ ಈಗ ಪಾಕ್ ಕ್ರಿಕೆಟ್ ಮಂಡಳಿ ನಿರ್ಧಾರ ಮಾಡಿರೋದು. ಎನ್ ಒ ಸಿನ ಅಮಾನತು ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರ. ಅಂದರೆ ಪಾಕ್ ಆಟಗಾರರಿಗೆ ವಿದೇಶಿ ಸ್ವದೇಶಿ ಲೀಗ್ ಆಡಲಿಕ್ಕೆ ಕೊಡಲಾಗಿದ್ದಂಥ ಒಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್, ಆಡಬಹುದು, ಬೇರೆ ವಿದೇಶಿ ಲೀಗ್ನಲ್ಲೂ ಕೂಡ ನೀವೆಲ್ಲರೂ ಆಡಬಹುದು ಅಂತ. ಅದ್ರ ಮುಖಾಂತರವಾಗೂ ಸ್ವಲ್ಪ ಬದುಕನ್ನು ಕಟ್ಕೊಳ್ತಾ ಇದ್ರು. ಅಲ್ಲೂ ಕೂಡ ಒಂದಿಷ್ಟು ವೇತನ ಬರ್ತಾ ಇತ್ತು, ಅಲ್ಲೂ ಕೂಡ ಆಡಿ ತಮ್ಮ ಪ್ರಖ್ಯಾತಿ ಖ್ಯಾತಿಯನ್ನು ಕೂಡ ಗಳಿಸ್ಕೊಳ್ತಾ ಇದ್ರು. ಇದೀಗ ಆ ಎನ್ ಒ ಸಿಯನ್ನು ಈಗ ಪಾಕ್ ಕ್ರಿಕೆಟ್ ಮಂಡಳಿ ಪಿ ಸಿ ಬಿ ರದ್ದು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಆಟಗಾರರಿಗೆ, ಪಾಕಿಸ್ತಾನಿ ಆಟಗಾರರಿಗೆ ಅವರ ಪರ್ಫಾರ್ಮೆನ್ಸನ್ನು ನೋಡಿಕೊಂಡು ಆ ಆ ಪರ್ಫಾರ್ಮೆನ್ಸ್ ಆಧಾರಿತ ವ್ಯವಸ್ಥೆ ಅಡಿಯಲ್ಲಿ ಎನ್ ಒ ಸಿ ಕೊಡ್ತೀವಿ ಅಂತ ಹೇಳಿ ಹೇಳಿರೋದು. ಎಲ್ಲೋ ಒಂದು ಕಡೆ ಪಾಕಿಸ್ತಾನ ಸೋತಿರೋ ಹತಾಶೆಯಲ್ಲಿ ಎಲ್ಲೂ ಹುಚ್ಚರಂತಾಗ್ಬಿಟ್ಟಿದ್ದಾರಾ ಅಂತ ಹೇಳಿ ಚರ್ಚೆ ಆಗ್ತಾ ಇರೋದು. ಪಾಕ್ ಕ್ರಿಕೆಟ್ ಮಂಡಳಿ ಯದ್ವಾ ತದ್ವಾ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇದೆ. ತಮ್ಮದೇ ಆಟಗಾರರ ಮೇಲೆ ಈ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇರೋದು. ಹತಾಶೆಯಲ್ಲಿ ಏನೇನೋ ಅಂಕುಶ ಹಾಕ್ಲಿಕ್ಕೆ ಮುಂದಾಗ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೀಗಾಗಿ ಪಾಕ್ನ ಸ್ಟಾರ್ ಆಟಗಾರರಾದಂಥ ಬಾಬರ್ ಆಜಮ್, ಮೊಹಮ್ಮದ್ ರಿಜ್ವಾನ್, ಶಾಹಿನ್ ಶಾ ಅಫ್ರಿದಿ ಸೇರಿದಂತೆ ಅನೇಕ ಕ್ರಿಕೆಟಿಗರಿಗೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಈ ಲೀಗ್ಗಳಲ್ಲಿ ಭಾಗವಹಿಸಲಿಕ್ಕೆ ಅನುಮತಿ ಸಿಗದೇ ಇದ್ದರೆ ಪಾಕಿಸ್ತಾನಿ ಆಟಗಾರರು ದೊಡ್ಡ ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ನಮ್ಮಲ್ಲೆಲ್ಲ ಭಾರತದಲ್ಲಿ ಎ ಗ್ರೇಡ್ ಆಟಗಾರರು, ಬಿ ಗ್ರೇಡ್ ಆಟಗಾರರಿಗೆ ಬಹಳ ದೊಡ್ಡ ಮಟ್ಟಿಗಿನ ಸಂಬಳ ಇದೆ. ನಿಮಗೆ ಪಾಕಿಸ್ತಾನಕ್ಕೆ ಹೋಲಿಸ್ಕೊಂಡ್ರೆ ಈಗಾಗಲೇ ಆರ್ಥಿಕವಾಗಿ ಜರ್ಜರಿತರವಾಗಿರ್ತಕ್ಕಂಥ ದೇಶ, ಅಲ್ಲಿ ಕ್ರಿಕೆಟ್ಗೆ ಕ್ರಿಕೆಟ್ ಆಟಗಾರರಿಗೆ ಸಿಗ್ತಕ್ಕಂಥ ಸಂಬಳವೂ ಕಮ್ಮಿ. ಇನ್ನು ವಿದೇಶಿ ಲೀಗ್ಗಳಲ್ಲಾದರೂ ಅವು ಸ್ವಲ್ಪ ಆಡಿ ಅಲ್ಲಿ ಒಂದು ಸ್ವಲ್ಪನಾದರೂ ಹಣವನ್ನು ಮಾಡ್ಕೊಳ್ತಾ ಇದ್ರು. ಈಗ ಅದಕ್ಕೂ ಕೂಡ ಬರೆ ಬಿದ್ದಂತೆ ಆಗಿಬಿಟ್ಟಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಇದೇ ಪಿ ಸಿ ಬಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಸುಮೈರ್ ಅಹಮದ್ ಸೈಯದ್ ಅವರು ತಿಳಿಸಿರ್ತಕ್ಕಂಥ ನಿರ್ಧಾರ, ಬಿಗ್ ಬ್ಯಾಶ್ ಲೀಗ್ ಮತ್ತು I L T ಟ್ವೆಂಟಿನಂಥ ಪ್ರಮುಖ ಲೀಗ್ಗಳು ಈಗ ಸ್ಟಾರ್ಟ್ ಆಗುತ್ತಲ್ಲ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಆದೇಶ ಬಂದಿದೆ. ಈಗ ಆರಂಭವಾಗ್ತಾ ಇರತಕ್ಕಂಥ ಬಿಗ್ ಬ್ಯಾಶ್ ಲೀಗ್ ಇರ್ಬೋದು, I L T ಟ್ವೆಂಟಿನಂಥ ಪ್ರಮುಖ ಲೀಗ್ಗಳಲ್ಲಿ ಕಾಣಿಸ್ಕೊಳ್ಳಿಕ್ಕೆ ಸಿದ್ಧರಾಗಿದ್ದಂಥ ಬಾಬರ್ ಆಜಮ್, ಶಾಹಿನ್ ಅಫ್ರಿದಿ, ಮೊಹಮ್ಮದ್ ರಿಜ್ವಾನ್ ಮತ್ತು ಫಹೀಮ್ ಅಶ್ರಫ್ ಸೇರಿದಂತೆ ಹಲವಾರು ಉನ್ನತ ಆಟಗಾರರ ಮೇಲೆ ಇದು ಖಂಡಿತವಾಗಿಯೂ ಕೂಡ ಎಫೆಕ್ಟ್ ಆಗುತ್ತೆ. ಇನ್ನೊಂದು ಕಡೆ ಈಗಾಗಲೇ ಬೆಂಕಿಗೆ ತುಪ್ಪ ಸುರಿತಾ ಇರ್ತಕ್ಕಂಥ ಅಫ್ರಿದಿ ಭಾರತವನ್ನು ಕೆಣಕಿ ಈಗಾಗಲೇ ಮೊಹ್ಸಿನ್ ನಖ್ವಿ ಭಾಳ ದೊಡ್ಡ ಮಟ್ಟಿಗಿನ ಪರಿಣಾಮಗಳನ್ನು ಎದುರಿಸ್ತಾ ಇದ್ದಾರೆ. ಜಾಗತಿಕವಾಗಿ ಇಡೀ ವರ್ಲ್ಡ್ನ ನಮ್ಮ ಭಾರತೀಯ ಕ್ರಿಕೆಟ್ ಮಂಡಳಿ ಬಿ ಸಿ ಸಿ I rule ಮಾಡ್ತಾ ಇದೆ. ಆ ದರ್ಪದ ಮೇಲೆ ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ಳದೇ ಇದ್ದರೂ ಕೂಡ ಬಹಳಷ್ಟು ಸಹಿಷ್ಣುಗಳಾಗಿ ಭಾರತೀಯ ಕ್ರಿಕೆಟ್ ಆಟಗಾರರು ಇದ್ದರು. ಆದರೆ ಬೇಕಂತಲೇ ವಿವಾದಗಳನ್ನು ಎಳ್ಕೊಂಡು ಬರ್ತಕ್ಕಂಥ ಪಾಕಿಸ್ತಾನ, ಅದರಲ್ಲೂ ಕೂಡ ಮೊಹ್ಸಿನ್ ನಖ್ವಿ ಭಾರತ ವಿರೋಧಿ ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರವಾಗಿ ಯಾವಾಗಲೂ ಕೂಡ ಕಿಡಿಕಾರ್ತಾ ಇರ್ತಾರೆ. ಇದೀಗ ಮೊಹ್ಸಿನ್ ನಖ್ವಿ ಈಗಾಗಲೇ ಸಾಕಷ್ಟು ವಿವಾದಗಳನ್ನು ಸಿಲುಕು ಹಾಕೊಂಡಿದ್ದಾರೆ. ಇದರ ನಡುವೆ ಪಾಕಿಸ್ತಾನದ ಮಾಜಿ ನಾಯಕ ಶಾಹಿದ್ ಅಫ್ರಿದಿ ಒಂದು ಸ್ಟೇಟ್ಮೆಂಟ್ ಕೊಡೋದ್ರ ಮುಖಾಂತರವಾಗಿ ಉರಿಯೋ ಬೆಂಕಿಗೆ ತುಪ್ಪವನ್ನು ಸುರಿದಿದ್ದಾರೆ. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ ಮತ್ತು ಪಾಕಿಸ್ತಾನದ ಗೃಹ ಸಚಿವ ಈ ಹುದ್ದೆಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ನಿರ್ವಹಣೆ ಮಾಡಿ ಅಂತ ಹೇಳಿ ಟಕ್ಕರ್ ಕೊಟ್ಟಿರೋದು ಇದೇ ನಖ್ವಿ ಅವರಿಗೆ. ಒಂದು, ನೀವು ಪಿ ಸಿ ಬಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು, ಇಲ್ಲದೇ ಇದ್ದರೆ ಪಾಕಿಸ್ತಾನದ ಗೃಹ ಸಚಿವ ಹುದ್ದೆಗಳಿಂದ ಕೆಳಗಿಳಿಬೇಕು. ಯಾವುದರಲ್ಲೂ ಎರಡರಲ್ಲೂ ಒಂದು ಕೆಲಸವನ್ನಾದರೂ ಮಾಡಿ ಅಂತೇಳಿ ನೇರ ನೇರವಾಗಿ ಇದೇ ಶಾಹಿದ್ ಅಫ್ರಿದಿ ಅವರು ಹೇಳಿರೋದು. ಪಾಕಿಸ್ತಾನ ಕ್ರಿಕೆಟ್ಗೆ ವಿಶೇಷ ಗಮನ ಮತ್ತು ಒಂದು ಸ್ವಲ್ಪ ಟೈಮ್ ಕೊಡೋರು ಬೇಕು. ನೀವು ನಖ್ವಿ ಸಲಹೆಗಾರರ ಮೇಲೆ ಮಾತ್ರ ಅವಲಂಬಿತರಾಗಲಿಕ್ಕೆ ಸಾಧ್ಯವಿಲ್ಲ. ಈ ಸಲಹೆಗಾರರು ಅವ್ರನ್ನ ಎಲ್ಲಿಗೂ ಕೂಡ ಕರೆದೊಯ್ತಾ ಇಲ್ಲ. ಕ್ರಿಕೆಟ್ ಬಗ್ಗೆ ಅವರಿಗೆ ಹೆಚ್ಚಿನ ಜ್ಞಾನದ ಕೊರತೆ ಇದೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ ನಖ್ವಿ ಅವರಿಗೆ.
ಆಟವನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಜ್ಞಾನ ಕೂಡ ಅವರಿಗಿಲ್ಲ. ಹಾಗಾಗಿ ಬೇರೊಬ್ಬ ಸಲಹೆಗಾರನ ನೇಮಿಸಿ ಈ ನಖ್ವಿ ಒಂದು ಸ್ಥಾನದಿಂದ ಕೆಳಗಿಳಿದು ಇನ್ನೊಂದರ ಮೇಲೆ ಸ್ವಲ್ಪ ಇಂಟ್ರೆಸ್ಟನ್ನು ತೋರಿಸಿದ್ರೆ ಒಳ್ಳೆಯದು ಅಂತ ಹೇಳಿ ಅಫ್ರಿದಿ ದೇಶದ ಸೇನಾ ಮುಖ್ಯಸ್ಥರಿಗೆ ಒಂದು ಸಿಗ್ನಲನ್ನು ಕೂಡ ಕೊಟ್ಟಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಒಟ್ಟಾರೆಯಾಗಿ ಎಲ್ಲ ಕುತ್ತಿಗೆಗೆ ಬಂದು ಕೂತಂಗೆ ಆಗಿಬಿಟ್ಟಿದೆ ಮೊಹ್ಸಿನ್ ನಖ್ವಿಗೆ. ಭಾರತವನ್ನು ಎದುರಾಕೊಂಡ್ರೆ ಏನೆಲ್ಲ ಆಗುತ್ತೆ ಅನ್ನೋ ಅರಿವು ಕೂಡ ಆತನಿಗೆ ಆಗ್ತಾ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.